BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾವಿಮಾ ಇಂಜಿನಿಯರ್ಗಳ ಸಂಘಕ್ಕೆ ಚುನಾವಣೆ ಇದೆ. ಈ ಸಂದರ್ಭದಲ್ಲಿ ನಾನು ಅನೇಕ ಹಿರಿಯ ಅಭಿಯಂತರಗಳನ್ನು ಸ್ಮರಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಹಿಂದೆ ಇದ್ದಂತಹ ವೀರನ್ಗೌಡರು ಮತ್ತು ಎಲ್ ರವಿ ಸಾಹೇಬ್ರನ್ನ ಮೊಟ್ಟ ಮೊದಲನೇದಾಗಿ ನಾನು ಸ್ಮರಣೆ ಮಾಡ್ತೇನೆ. ಕಾರಣ, ತೊಂಬತ್ತೈದು ತೊಂಬತ್ತಾರರಲ್ಲಿ ಸುಮಾರು ಇನ್ನೂರ ನಲವತ್ತೆಂಟು ಅಸಿಸ್ಟೆಂಟ್ ಇಂಜಿನಿಯರ್ಗಳ ಪೋಸ್ಟನ್ನು ಅಪ್ಗ್ರೇಡ್ ಮಾಡಿ ನನಗೆ ಐದು ವರ್ಷಕ್ಕೆ ಪ್ರಮೋಷನ್ ಬರೋದಕ್ಕೆ ಕಾರಣೀಭೂತರಾದರು. ನಂತರದ ದಿನಗಳಲ್ಲಿ ಸತ್ಯಪ್ರೇಮ್ ಕುಮಾರ್ ಸಾಹೇಬರು ಎರಡು ಸಾವಿರದ ಮೂರನೇ ಬ್ಯಾಚ್ನ ಇಂಜಿನಿಯರ್ಗಳಿಗೆ ಕಾಂಟ್ರಾಕ್ಟಿಂದ ಅವರನ್ನು ಪರ್ಮನೆಂಟ್ ಮಾಡೋದಕ್ಕೂ ಕೂಡ ಅವರು ಕಾರಣಭೂತರಾದರು. ಆ ನಂತರ ವೆಂಕಟಸುರೆಡ್ಡಿ ಸಾಹೇಬರು ಎಷ್ಟೋ ಜನಕ್ಕೆ ಒಮ್ಮೆಗೆ ಪ್ರಮೋಷನ್ ಕೊಡಿಸಿದ್ರು. ಇದನ್ನೆಲ್ಲ ನಾನು ಸ್ಮರಣೆ ಮಾಡ್ತಾ, ನಾನು ಅಸೋಸಿಯೇಷನ್ ಆ್ಯಕ್ಟಿವಿಟೀಸ್ ಬರಲಿಕ್ಕೆ ಮೂಲ ಕಾರಣ ಜಗದೀಶ್ ಅಂತೇಳಿ ಹುಬ್ಬಳ್ಳಿ ಒಳಗಡೆ ಡಿ ಟಿ ಇದ್ದಾರೆ. ನಾವೆಲ್ಲ ತೀರ್ಮಾನ ಮಾಡಿ ಜಗದೀಶ್ ಅವರು ಚುನಾವಣಾ ಆ್ಯಕ್ಟಿವಿಟೀಸಲ್ಲಿ ಇರ್ತಾಯಿದ್ರು, ಅವ್ರು ಕಂಟೆಸ್ಟ್ ಮಾಡ್ತಾಯಿದ್ರು. ಅವ್ರನ್ನ ಗೆಲ್ಸೋದಕ್ಕೋಸ್ಕರ ನಾವೆಲ್ಲ ಹೋರಾಡಬೇಕು, ಇಡೀ ರಾಜ್ಯ ಪ್ರವಾಸ ಮಾಡಬೇಕು ಅಂತ ಶುರು ಮಾಡಿದ್ವಿ. ಅವರು ಗೆಲುವಿಗೋಸ್ಕರ ನಾನು ಬಂದಿದ್ದು. ನಾನು ಇಡೀ ರಾಜ್ಯ ಪ್ರವಾಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ಹಿರಿಯರಾದಂಥ ಸತ್ಯಪ್ರೇಮ್ ಕುಮಾರ್ ಅವರು, ನಾನು ಸ್ವಲ್ಪ ಎಲ್ಲ ಕಡೆ ಪ್ರಚಾರ ಮಾಡಿ ಬಂದ ನಂತರ ಇವನು ಪ್ರಸಿದ್ಧಿ ಇದ್ದಾನೆ, ಇವನಿಗೆ ಸೀಟ್ ಕೊಡೋಣ ಅಂತೇಳಿ ನನಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಸೀಟ್ ಕೊಟ್ಟರು. ನಾನು ಕೂಡ ಸ್ಪರ್ಧೆ ಮಾಡಿದೆ. ಆಗಲೂ ಕೂಡ ಅತಿ ಹೆಚ್ಚು ಮತಗಳಿಂದ ನಾನು ಆಯ್ಕೆಯಾಗಿ ಬಂದೆ ಸ್ನೇಹಿತರೆ. ನಂತರ ಎರಡು ಸಾವಿರದ ಹದಿನೈದರಲ್ಲೂ ಕೂಡ ನಾನು ಇಡೀ ರಾಜ್ಯ ಪ್ರವಾಸ ಮಾಡಿದ್ದೆ. ಆಗಲೂ ಆಗಲೂ ಕೂಡ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮತಗಳಿಂದ ನಾನು ಆಯ್ಕೆಯಾದೆ. ಅನಿವಾರ್ಯ ಕಾರಣಗಳಿಂದ ನಾನು ವೈಸ್ ಪ್ರೆಸಿಡೆಂಟ್ ಕೊಟ್ಟಿದ್ದರು ನನಗೆ, ಅದನ್ನು ನಾನು ರಾಜೀನಾಮೆ ಕೊಟ್ಟು ಸಿ ಸಿ ಆಗಿ ಉಳ್ಕೊಂಡೆ. ನಂತರದ ದಿನಗಳಲ್ಲಿ ನಾನು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತೆರಡರಲ್ಲಿ ಮತ್ತೆ ನಾನು ಶಿವಪ್ರಕಾಶ್ ಅವ್ರ ನೇತೃತ್ವದ ತಂಡದಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ. ಆಗಲೂ ಕೂಡ ನಾನು ಹೆಚ್ಚು ಮತಗಳಿಂದ ಆಯ್ಕೆಯಾಗಿ ಬಂದೆ. ನನಗೆ ಅವರ ಅವಧಿನಲ್ಲಿ ಹಿರಿಯ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿದರು. ನಿಜವಾಗಲೂ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ತುಂಬ ಜ್ವಲಂತ ಸಮಸ್ಯೆಗಳಾದಂತಹ ಈ ಡೈರೆಕ್ಟ್ ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ನು ಆಗಿತ್ತು. ನಮ್ಮ ನಾವು ನಮ್ಮ ತಂಡ ಆಯ್ಕೆಯಾಗಿ ಬಂದ ನಂತರ ಕನ್ನಡ ಎಕ್ಸಾಮ್ ಕೂಡ ಆಗೋಗಿತ್ತು. ಇವತ್ತಿನ ದಿನದಲ್ಲಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎ ಡಬ್ಲ್ಯೂ ಅವಶ್ಯಕತೆ ಇಲ್ಲ ಅಂಥೇಳಿ ನಾವು ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರಿಗೆ ಮತ್ತು ಲಕ್ಷ್ಮೀನಾರಾಯಣ ಸಾಹೇಬರಿಗೆ ಮನವರಿಕೆ ಮಾಡಿ ಆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಎ ಡಬ್ಲ್ಯೂನ ರದ್ದು ಮಾಡಿಸೋದ್ರಲ್ಲಿ ನಾವು ಪ್ರಮುಖ ಪಾತ್ರ ವಹಿಸಿದ್ವಿ. ನಮ್ಮ ಅವಧಿನಲ್ಲಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ರದ್ದಾಯಿತು. ಡೈರೆಕ್ಟ್ ರಿಕ್ರೂಟ್ಮೆಂಟ್ ರದ್ದಾದರೂ ಉಪಯೋಗ ಇಲ್ಲ ಅಂತೇಳಿ ಮನಗಂಡು ಆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಕೋಟ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಡಿಪ್ಲೊಮಾ ಕೋಟ ಮೂವತ್ತು ಪರ್ಸೆಂಟ್ ಇತ್ತು, ನಮ್ಮ ಗ್ರ್ಯಾಜುಯೇಟ್ ಇಂಜಿನಿಯರ್ಗೆ ನಲವತ್ತೈದು ಮಾತ್ರ ಇತ್ತು. ಆದರೆ ಗ್ರ್ಯಾಜುಯೇಟ್ ಅಸಿಸ್ಟೆಂಟ್ ಇಂಜಿನಿಯರು ನೇಮಕ ಆಗೋದು ಎಪ್ಪತ್ತೈದು ಪರ್ಸೆಂಟು, ಆದರೆ ನಮಗೆ ಪ್ರಮೋಷನ್ ಕೋಟ ಸಿಗ್ತಾ ಇದ್ದಿದ್ದು ಕೇವಲ ನಲವತ್ತೈದು ಮಾತ್ರ. ಇನ್ನು ಮೂವತ್ತು ಜನ ವೆಯ್ಟ್ ಮಾಡಿ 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 ಈಗ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಸಿಸ್ಟೆಂಟ್ ಇಂಜಿನಿಯರ್ಗಳು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಆದರೆ ಇದನ್ನು ನಾವು ಮನಗಂಡು ಆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಕೋಟ ಇಪ್ಪತ್ತೈದು ಪರ್ಸೆಂಟ್ ಇತ್ತು, ಅದನ್ನು ಹತ್ತಕ್ಕೆ ರಿಸ್ಟ್ರಿಕ್ಟ್ ಮಾಡಿ ಹದಿನೈದು ಪರ್ಸೆಂಟನ್ನು ನಾವು ಗ್ರ್ಯಾಜುಯೇಟ್ ಅಸಿಸ್ಟೆಂಟ್ ಇಂಜಿನಿಯರ್ ಕೋಟಾಗೆ ತೊಗೊಂಡು ಈಗಿರ್ತಕ್ಕಂಥ ನಲವತ್ತೈದರಿಂದ ಅದನ್ನು ಅರವತ್ತಕ್ಕೆ ಮಾಡ್ಕೊಂಡ್ವಿ.
ಅದನ್ನು ಮಾಡಿಕೊಂಡು ನಂತರ ಸುಮಾರು ಇನ್ನೂರ ನಲವತ್ತು ನಲವತ್ತೊಂದು ಅಸಿಸ್ಟೆಂಟ್ ಇಂಜಿನಿಯರ್ಗಳಿಗೆ ನಾವು ಪ್ರಮೋಷನನ್ನು ನಮ್ಮ ಅವಧಿನಲ್ಲಿ ಶಿವಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾಗ ಶಿವಪ್ರಕಾಶ್ ಅವರ ನೇತೃತ್ವದಲ್ಲಿ ಅವರಿಗೆ ನಾವು ಪ್ರಮೋಷನ್ ಕೊಡಿಸಿದ್ವಿ. ಜೊತೆಗೆ ಇನ್ನು ಉಳಿದಂತಹ ಹತ್ತು ಪರ್ಸೆಂಟನ್ನು ನಾವು ಹಾಗೆ ಬಿಟ್ಟರೆ ಮತ್ತೆ ಇನ್ನೊಮ್ಮೆ ಬರ್ತಾರಲ್ಲ ಅವರು ಅಂತೇಳಿ ಹಾಲಿ ಇದ್ದಂತಹ ಕ್ವಾಲಿಫಿಕೇಷನ್ ಬಿ ಇ ಇತ್ತು, ಅದಕ್ಕೆ B E plus five year service ಅಥವಾ M Tech plus two year service ಅಂತೇಳಿ ಹಾಡ್ ಮಾಡಿದ್ವಿ. ಕಾರಣ, ಯಾರಾದರೂ ಫ್ರೆಶ್ ಆಗಿರೋರು ಇಂಜಿನಿಯರಿಂಗ್ ಮುಗಿಸಿ ನೇರವಾಗಿ ನಮ್ಮ ಇಲಾಖೆಗೆ ಬರೋದು ಬೇಡ, ನಮ್ಮಲ್ಲೇ ಐದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಇಂಜಿನಿಯರ್ಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಾವು ಈ ಹಿಂದೆ ಇದ್ದಂತಹ ಹತ್ತು ಪರ್ಸೆಂಟನ್ನು ನಾವು ಕ್ವಾಲಿಫಿಕೇಷನ್ ಹಾಡ್ ಮಾಡಿಸಿದ್ವಿ. ಆದರೂ ಕೂಡ ನಾವು ಬರೀ ನೇರ ನೇಮಕಾತಿ ರದ್ದು ಮಾಡಿಸಿದ್ರೆ ಸರಿ ಹೋಗಲ್ಲ, ನಮ್ಮದು ಇನ್ನೊಂದು ಅಜೆಂಡಾ ಇದೆ, ಆ ಅಜೆಂಡಾ ಕೂಡ ಇಲ್ಲಿ ನಾವು ಫುಲ್ಫಿಲ್ ಮಾಡಬೇಕಾಗತ್ತಂತೇಳಿ ಐನೂರ ಐದು ಅಸಿಸ್ಟೆಂಟ್ ಇಂಜಿನಿಯರ್ ಕಂಪ್ನಿವಾರು ನೇಮಕಾತಿ ಪ್ರಕ್ರಿಯೆಗಳು ಶುರುವಾಗಿತ್ತು. ಅದಕ್ಕೂ ಅದನ್ನು ಕೂಡ ನಾವು ತಡೆ ಹಿಡಿದ್ವಿ. ಕಾರಣ, ನಮ್ಮ ಅಜೆಂಡಾದಲ್ಲಿ ನಾವು ಕಾಮನ್ ಸೀನಿಯಾರಿಟಿ ಮಾಡಬೇಕು ಅಂತೇಳಿ ನಾವು ಪ್ರಚಾರ ಮಾಡ್ಕೊಂಡು ರಾಜ್ಯವ್ಯಾಪ್ತಿ ಪ್ರಚಾರ ಮಾಡಿ ಬಂದಿದ್ವಿ. ಅದು ಕೂಡ ಇದರಲ್ಲೇ ಸೇರ್ಕೊಳ್ಳುತ್ತಲ್ಲ ಅಂತೇಳಿ ಐನೂರು ಅಸಿಸ್ಟೆಂಟ್ ಇಂಜಿನಿಯರ್ನ ನಾವು ರದ್ದು ಮಾಡಿಸಿ ಕಂಪ್ನಿ ವೈಸು ರದ್ದು ಮಾಡಿಸಿದ್ವಿ. ನಂತರ ನಾವು ಕೆ ಪಿ ಟಿ ಸಿ ಎಲ್ ಮಾತ್ರ ನೇಮಕಾತಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ವಿ. ತಾವೆಲ್ಲ ನೋಡ್ತಾ ಇದ್ದೀರಿ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬ್ಯಾಚಲ್ಲಿ ಯಾರು ನೇಮಕಾತಿ ಹೊಂದಿದ್ದಾರೆ ಅವರೆಲ್ಲ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನೋಟಿಫಿಕೇಶನ್ ಬಂತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಎಕ್ಸಾಮ್ ಕೂಡ ಆಗಿತ್ತು. ಅದು ಶಿವಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾಗ ಆದಂತಹ ಕೆಲಸ. Company wise recruitment R and P regulation ಇದ್ದಾಗೂ ಕೂಡ ನಾವು ಕಂಪ್ನಿ ವೈಸ್ ನೋಟಿಫಿ ಮಾಡ್ಸೋಕೆ ಬಿಡಲಿಲ್ಲ, ಕೆ ಪಿ ಟಿ ಸಿ ಎಲ್ ಮಾತ್ರ ನೋಟಿಫಿಕೇಶನ್ ಮಾಡಿಸಿದ್ವಿ. ಇದು ಕಾಮನ್ ಸೀನಿಯರಿಟಿಗೆ ಫೌಂಡೇಶನ್ ಸ್ಟೋನ್ ಅಂತ ನಾನು ಅನ್ಕೊಳ್ಳೋಕೆ ಬಯಸ್ತೀನಿ. ಕಾರಣ ಇಷ್ಟೇ, ನಿಮಗೆ ಅವರಿಗೆ ಮೊದಲು ನಾವು ಕಂಪ್ನಿ ವೈಸ್ ರಿಕ್ರೂಟ್ಮೆಂಟನ್ನು ತಡೆದಾಗ ನಂತರ ಕಾಮನ್ ಸೀನಿಯರಿಟಿ ಆಗೋದಕ್ಕೆ ಅದು ಬುನಾದಿ ಆಗುತ್ತೆ ಅಂತ ನಾವು ಬಯಸಿ ಅದನ್ನು ಕೂಡ ನಾವು ರದ್ದು ಮಾಡಿಸಿದ್ವಿ. ನಂತರ ತಾವೆಲ್ಲ ನೋಡಿದಿರಿ, ಹೈದರಾಬಾದ್ ಕರ್ನಾಟಕ ಇಂಪ್ಲಿಮೆಂಟ್ ಮಾಡೋದಾಗಿರ್ಬೋದು. ನಂತರ ಕಾಮನ್ ಸೀನಿಯರಿಟಿ ಕಾಮನ್ ಸೀನಿಯರಿಟಿಗೆ ನಾವು ಕಮಿಟಿಯನ್ನು ಫಾರ್ಮ್ ಮಾಡಿಸಿ ಆ ಕಮಿಟಿಯಿಂದ ರಿಪೋರ್ಟನ್ನು ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ ತಗೊಂಡು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಅದನ್ನು ಬೋರ್ಡ್ಗಿಟ್ಟು ಬೋರ್ಡಲ್ಲಿ ಅಪ್ರೂವಲ್ ತಗೊಳ್ತೀವಿ. ಬೋರ್ಡಲ್ಲಿ ಅಪ್ರೂವಲ್ ಆದ ನಂತರ ಆ ಕಾಮನ್ ಸೀನಿಯರಿಟಿ ಪ್ರಕ್ರಿಯೆಗಳೆಲ್ಲ ನಡೆಸಿ ಸೀನಿಯರಿಟಿ ಲಿಸ್ಟನ್ನು ಪಬ್ಲಿಷ್ ಮಾಡೋದಷ್ಟೇ ಪೆಂಡಿಂಗ್ ಇರ್ತದೆ. ಕಾಮನ್ ಸೀನಿಯರಿಟಿ ಜೊತೆಗೆ ನಮ್ಮದು ಪೇ ಸ್ಕೇಲ್ ಕೂಡ ಇತ್ತು. ನಾವು ಪೇ ಸ್ಕೇಲನ್ನು ಕೂಡ ನಾವು ಬೋರ್ಡಿಗೆ ತರಬೇಕಂತೇಳಿ ಪ್ರಯತ್ನ ಮಾಡಿ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೋರ್ಡ್ಗೆ ಅದನ್ನು ತಂದ್ವಿ. ಬೋರ್ಡಲ್ಲಿ ನಾವು ಇಪ್ಪತ್ತಾರು ಪರ್ಸೆಂಟನ್ನು ನಾವು ಕೇಳಿದ್ವಿ. ಆದರೆ ಮ್ಯಾನೇಜ್ಮೆಂಟ್ ಅವರು ಇಪ್ಪತ್ತಾರು ಪರ್ಸೆಂಟ್ ಕೊಡೋಕ್ಕೆ ರೆಡಿ ಇರಲಿಲ್ಲ. ಅವರು ಇಪ್ಪತ್ತು ಪರ್ಸೆಂಟ್ಗೆ ಅವರು ಒಪ್ಕೊಂಡಿದ್ರು. ನಾವು ಏನು ಫೆಡ್ರೇಷನಿಂದ ನಾವು ಇಪ್ಪತ್ತಾರು ಪರ್ಸೆಂಟ್ ಕೇಳಿದೀವೋ ಅದನ್ನು ಒಪ್ಪದೇ ಇರೋದ್ರಿಂದ ನಮ್ಮ ಚೇರ್ಮನ್ ಸಾಹೇಬರಿಗೆ ಆಥರೈಸೇಷನ್ ಕೊಟ್ಟರು. ನೀವು ಇಪ್ಪತ್ತೆರಡು ಸಾರಿ ಇಪ್ಪತ್ತು ಮತ್ತು ಇಪ್ಪತ್ತಾರು ನಡುವೆ ನೀವೇನು ತೀರ್ಮಾನ ಮಾಡ್ತೀರೋ ಸರ್, ಅದಕ್ಕೆ ನಾವು ಬೋರ್ಡ್ ಬದ್ಧವಾಗಿರ್ತಾರೆ ಬದ್ಧವಾಗಿರ್ತೀವಿ ಅಂತೇಳಿ ಆಥರೈಸ್ ಮಾಡಿದ್ರು. ಮಾನ್ಯ ಚೇರ್ಮನ್ ಸಾಹೇಬರು ನಮಗೆ ಇಪ್ಪತ್ತೆರಡು ಪರ್ಸೆಂಟ್ಗೆ ಕನ್ವಿನ್ಸ್ ಮಾಡಿ ನಮಗೆ ಬೋರ್ಡಲ್ಲಿ ಏನು ಚರ್ಚೆ ಆಗಿದೆಯೋ ಅದಕ್ಕೆ ಅಂತಿಮವಾಗಿ ಇಪ್ಪತ್ತೆರಡು ಪರ್ಸೆಂಟ್ ಪೇ ಸ್ಕೇಲ್ಗೆ ಅವರು ಒಪ್ಕೊಂಡ್ರು.
ಆನಂತರ ನಮ್ಮ M D K P T C L madam ಅವರು ನಮಗೆ ಪೇ ಸ್ಕೇಲ್ ಇಪ್ಪತ್ತೆರಡು ಪರ್ಸೆಂಟನ್ನು ರೆಕಮೆಂಡ್ ಮಾಡಿ ಎ ಸಿ ಎಸ್ ಸಾಹೇಬರಿಗೆ ಕಳಿಸಿದ್ರು. ಎ ಸಿ ಎಸ್ ಇಂದ ಅದು ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿತ್ತು. ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅದನ್ನು ಸರಿಯಾಗಿ ಫಾಲೋ ಅಪ್ ಮಾಡಿದರೆ, ಒಂದಷ್ಟು ಎಫೆಕ್ಟಿವ್ ಆಗಿ ಅದನ್ನು ಫಾಲೋ ಅಪ್ ಮಾಡಿದರೆ ನಮಗೆ ಇಪ್ಪತ್ತೆರಡು ಪರ್ಸೆಂಟ್ ಪೇ ಸ್ಕೇಲ್ ಬರ್ತಾ ಇತ್ತು. ಸ್ನೇಹಿತರೆ, ದಯಮಾಡಿ ಈ ಹಿಂದೆ ನೀವು ತ ಎಲ್ಲ ಉದಾಹರಣೆಗಳು ಉದಾಹರಣೆಗಳನ್ನು ನೋಡಿ. ಹಿಂದೆ ಡಿ ಕೆ ಶಿವಕುಮಾರ್ ಅವರು ನಮ್ಮಲ್ಲಿ ಚೇರ್ಮನ್ರಾಗಿದ್ದಾಗ ಇಪ್ಪತ್ತಾರು ಪರ್ಸೆಂಟು ಬೋರ್ಡಲ್ಲಿ ಅಪ್ರೂವಲ್ ಆಗಿತ್ತು. ನಮಗೆ ಪೇ ಸ್ಕೇಲ್ ಕೂಡ ಇಪ್ಪತ್ತಾರು ಪರ್ಸೆಂಟ್ ಬಂತು. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇಪ್ಪ ಅವರು ಅಧ್ಯ ಚೇರ್ಮನ್ ಚೇರ್ಮನ್ ಆಗಿದ್ದಾಗ ಇಪ್ಪತ್ತೈದು ಪರ್ಸೆಂಟ್ ಬೋರ್ಡಲ್ಲಿ ಅಪ್ರೂವಲ್ ಆಗಿತ್ತು. ನಮಗೆ ಇಪ್ಪತ್ತೈದು ಪರ್ಸೆಂಟ್ ಪೇ ಸ್ಕೇಲ್ ಬಂತು. ಆದರೆ ದುರ್ದೈವ, ಈಗ ನಮ್ಮಲ್ಲಿ ರೆಕಮೆಂಡ್ ಆಗಿ ಹೋಗಿದ್ದು ಇಪ್ಪತ್ತೆರಡು ಪರ್ಸೆಂಟು, ನಮಗೆ ಬಂದಿದ್ದು ಮಾತ್ರ ಇಪ್ಪತ್ತು ಪರ್ಸೆಂಟ್ ಮಾತ್ರ. ಈ ಇನ್ನೆರಡು ಪರ್ಸೆಂಟ್ ಇದೆಯಲ್ಲ, ಇದನ್ನು ಸರಿಯಾಗಿ ನಾವು ಎಫೆಕ್ಟಿವ್ ಆಗಿ ಹೋರಾಟ ಮಾಡಿ ಪಡ್ಕೊಂಡಿದ್ದೇ ಆದರೆ ಸುಮಾರು ಒಂದು ಲಕ್ಷ ಎಂಪ್ಲಾಯೀಸಿಗೆ ನಮಗೆ ಅನುಕೂಲಗಳಾಗ್ತಾ ಇತ್ತು. ಅರವತ್ತು ಸಾವಿರ ಜನ ನಾವು ನೌಕರಿಲಿರೋರಿಗೆ, ಇನ್ನೊಂದು ನಲವತ್ತು ಸಾವಿರ ಯಾರು ನಮ್ಮ ಪೆನ್ಷನರ್ಸ್ ಇದ್ದಾರೆ, ರಿಟೈರ್ಡ್ ಆಗಿದ್ದಾರೆ, ಇವರೆಲ್ಲರಿಗೂ ಕೂಡ ಎರಡು ಪರ್ಸೆಂಟ್ ಬರ್ತಾ ಇತ್ತು. ನಾವು ಸರಿಯಾದ ದಿಕ್ಕಲ್ಲಿ ಅಥವಾ ಸರಿಯಾದ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಿದರೆ ಇದೆಲ್ಲ ಅನುಕೂಲಗಳು ಎಲ್ಲ ಸದಸ್ಯರುಗಳಿಗೂ ಲಭಿಸ್ತಾ ಇತ್ತು ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಈ ಹಿಂದೆ ಶಿವಪ್ರಕಾಶ್ ಸಾಹೇಬರು ಅಧ್ಯಕ್ಷರು ಆಗಿದ್ದಾಗ ಅವರ ಟೆನ್ಯೂರ್ನಲ್ಲಿ ಎಂತಹ ಒಂದು ಒಳ್ಳೊಳ್ಳೆ ಸಾಧನೆಗಳಾಗಿದೆ ಅದನ್ನೆಲ್ಲ ನಾನು ಮಾತಾಡ್ಕೊಂಡು ಬಂದೆ. ಈ ಅವಧಿನಲ್ಲಿ ನಮ್ಮಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಆರರ ನಂತರ ಯಾರು ನಮ್ಮ ಇಲಾಖೆಗೆ ಆಯ್ಕೆಯಾಗಿ ಬಂದಿದ್ದಾರೆ ಅವರೆಲ್ಲ ಎನ್ ಪಿ ಎಸ್ ನೌಕರಾಗಿರ್ತಾರೆ, ಎನ್ ಪಿ ಎಸ್ ಅಧಿಕಾರಿಗಳಾಗಿರ್ತಾರೆ. ಅವರಿಗೆ ಸರ್ಕಾರದಲ್ಲಿ ಒಂದು ಆದೇಶ ಇರ್ತದೆ, ಎರಡು ಸಾವಿರದ ಹದಿನೆಂಟರಲ್ಲಿ ಯಾರು ಎನ್ ಪಿ ಎಸ್ ನೌಕರರು ಮರಣ ಹೊಂದಿರ್ತಾರೆ ಅವರಿಗೆ ಎಲ್ಲ ಒ ಪಿ ಎಸ್ ಫೆಸಿಲಿಟೀಸ್ಗೆ ಏನು ಸೌಲಭ್ಯಗಳು ಸಿಗ್ತಾ ಇತ್ತೋ ಆ ಸೌಲಭ್ಯಗಳನ್ನು ಸಿಗಲಿ ಅಂತೇಳಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ಅದು ನಮ್ಮ ಬೋರ್ಡಲ್ಲಿ ಅದು ಇಂಪ್ಲಿಮೆಂಟ್ ಮಾಡಿರಲ್ಲ, ಅಡಾಪ್ಟ್ ಮಾಡ್ಕೊಂಡಿರಲ್ಲ. ನಾವು ಫ್ರೀಕ್ವೆಂಟಾಗಿ ಅದನ್ನು ಫಾಲೋ ಅಪ್ ಮಾಡಿ ನಮ್ಮ ಬೋರ್ಡಲ್ಲಿ ಶಿವಪ್ರಕಾಶ್ ಅವರು ಅಧ್ಯಕ್ಷರಾಗಿದ್ದಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ವಿ. ಹಾಗಾಗಿ ನಮ್ಮಲ್ಲಿ ಯಾರು ಎನ್ ಪಿ ಎಸ್ ನೌಕರರು ಸರ್ವಿಸ್ನಲ್ಲಿದ್ದು ಅವ್ರು ಏನಾದರೂ ಮರಣ ಹೊಂದಿದ್ರೆ ಅವರಿಗೆ ಏನು ಒ ಪಿ ಎಸ್ನವರಿಗೆ ಹಳೆ ಪಿಂಚಣಿ ಪಿಂಚಣಿ ಸ್ಕೀಮಲ್ಲಿ ಏನೇನು ಸವಲತ್ತುಗಳು ಬರಬೇಕಾಗಿತ್ತು ಆ ಎಲ್ಲ ಸವಲತ್ತುಗಳು ಬರ್ತಾ ಇದೆ. ಉದಾಹರಣೆಗೆ ನಮ್ಮಲ್ಲೇ ಇಂಜಿನಿಯರ್ ಜೋಶಿ ಅವರು ಒಂದು ಆಕ್ಸಿಡೆಂಟಲ್ಲಿ ಮರಣ ಹೊಂದಿದ್ರು. ಅವರ ವೈಫಿಗೆ ಎಂಬತ್ತೆಂಟು ಸಾವಿರ ಪೆನ್ಷನ್ ಬರ್ತಾ ಇದೆ, ಅವ್ರಿಗೆ ನೌಕರಿ ಕೂಡ ಸಿಕ್ಕಿದೆ. ಅವ್ರಿಗೇನು ನಮ್ಮ ಒ ಪಿ ಎಸ್ನವ್ರಿಗೆ ಬರಬೇಕಾಗಿತ್ತು ಆ ಎಲ್ಲ ಸೌಲಭ್ಯಗಳು ಕೂಡ ಬಂದಿದೆ. ಇದು ಕೂಡ ನಮ್ಮ ಯಾರು ಎನ್ ಪಿ ಎಸ್ ನೌಕರರಿಗಿದ್ದಾರೆ ಆ ನೌಕರರಿಗೆ ಒಂದು ನಿಟ್ಟುಸಿರು ಬಿಡುವಂತಹ ಒಂದು ಸಾಧನೆ ಅಂತ ತಿಳ್ಕೊಳ್ತೀನಿ. ಹಾಗೆಯೇ ನಮ್ಮ ಈ ಈ ಡಿ ಸಿ ಆರ್ ಜಿ ಇದನ್ನು ಅಡಾಪ್ಟ್ ಮಾಡ್ಕೊಂಡು ಯಾರ್ಯಾರಿಗೆ ಅನುಕೂಲಗಳಾಗಿದೆ ಅಂದರೆ ಇವರು ಮರಣ ಹೊಂದಿದವ್ರಿಗೆ ಮಾತ್ರ ಈ ಬೆನಿಫಿಟ್ ಬರ್ತಾ ಇದೆ. ಆದರೆ ಸರ್ವಿಸಲ್ಲಿರೋರ್ಗೂ ಕೂಡ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು.
ಅದಕ್ಕೆ ಒಂದು ನಾಲ್ಕು ಎರಡ್ ಸಾವಿರದ ಆರಕ್ಕಿಂತ ಹಿಂದೆ ಯಾರು ನೇಮಕ ಆಗಿದ್ದಾರೆ ಇವರೆಲ್ಲ ಕಾಂಟ್ರಾಕ್ಟ್ ಅನ್ನೋದೊಂದು ಪದ ಬಿಟ್ಟರೆ ಪರ್ಮನೆಂಟ್ ಅಸಿಸ್ಟೆಂಟ್ ಇಂಜಿನಿಯರ್ಗೆ ಏನು ಪ್ರಕ್ರಿಯೆಗಳು ಮಾಡಬೇಕಾಗಿತ್ತು, ನೇಮಕಾತಿ ಪ್ರಕ್ರಿಯೆಗಳು, ಆ ಪ್ರೋಸೆಸ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ, ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ, ಎಲ್ಲ ರಿಸರ್ವೇಷನ್ ಕೂಡ ನೋಡಿ ತಗೊಂಡಿದ್ದಾರೆ. ಏನು ನೀವು ಪರ್ಮನೆಂಟ್ ಅಸಿಸ್ಟೆಂಟ್ ಇಂಜಿನಿಯರ್ಗೆ ಮಾಡಬೇಕಾಗಿತ್ತು ಎಲ್ಲ ಪ್ರಕ್ರಿಯೆಗಳು ನಡೆದಿರೋದ್ರಿಂದ ದಯಮಾಡಿ ಇವ್ರಿಗೂ ಕೂಡ ನೀವು ಒ ಪಿ ಎಸ್ ಅನ್ನು ಮಾಡ್ಕೊಡ್ಬೇಕು ಅಂತ ಅಂದಿನ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಕನ್ವಿನ್ಸ್ ಮಾಡಿದ್ವಿ. ನಮ್ಮ ಎಂ ಡಿ ಮೇಡಮ್ ಅವರು ಕೂಡ ಒಪ್ಕೊಂಡಿದ್ರು. ಹಾಗಾಗಿ ಅದು ಬೋರ್ಡ್ಗೆ ಬರಬೇಕಾಗಿತ್ತು ಸ್ನೇಹಿತರೆ. ಕಾರಣ ಯಾಕೆ ಅದು ಬೋರ್ಡ್ಗೆ ಬರಲಿಲ್ಲ ಅಂತಂದ್ರೆ ಆ ಅವಧಿನಲ್ಲಿ ಸುಮಾರು ಏಳು ಏಳುವರೆ ಸಾವಿರಕ್ಕೂ ಹೆಚ್ಚು ನಮ್ಮ ಗ್ಯಾಂಗ್ ಮ್ಯಾನ್ ಇರ್ಬೋದು, ಮಜ್ದೂರ್ ಗ್ಯಾಂಗ್ ಮ್ಯಾನ್, ಮಾನ್ಸೂರ್ ಗ್ಯಾಂಗ್ ಮ್ಯಾನ್ ಇವ್ರುಗಳೆಲ್ಲ ಆ ಅವಧಿನಲ್ಲೇ ಇದ್ದಾರೆ. ಇವ್ರಿಗೂ ಕೂಡ ಆ ಒ ಪಿ ಎಸ್ ಬರ್ಬೇಕಂತೇಳಿ ನಮ್ಮ ಯೂನಿಯನ್ ಪ್ರೆಸಿಡೆಂಟ್ ಆದಂತಹ ರಾಮಕೃಷ್ಣನವರು ಒಂದು ಪತ್ರ ಕೊಟ್ಟರು. ಆ ಪತ್ರ ಕೊಟ್ಟ ನಂತರ ನೋಡಿದ್ರು ಮ್ಯಾನೇಜ್ಮೆಂಟ್ ಅಲ್ಲಿ ಸುಮಾರು ಹೆಚ್ಚು ಫೈನಾನ್ಷಿಯಲ್ ಬರ್ಡನ್ ಆಗತ್ತಲ್ಲ ಅಂತೇಳಿ ಆ ಹಿಂದಿನ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಸಾಹೇಬರಿಗೆ ಕನ್ವಿನ್ಸ್ ಮಾಡಿ ಆ ಅವಧಿನಲ್ಲಿ ಬರಲಿಲ್ಲ. ಆದರೆ ಆನೆಸ್ಟ್ಲಿ ನಾವು ನಮ್ಮ ಅವಧಿನಲ್ಲಿ ನಾವು ಪ್ರಯತ್ನ ಮಾಡಿದ್ದೀವಿ, ಅದನ್ನ ಅವಾಗ ಬರಲಿಲ್ಲ. ಯಾಕೆ ಇವಾಗ ಅದನ್ನ ಮಾಡಿಸ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಒಂದು ನಾಲ್ಕು ಎರಡ್ ಸಾವಿರದ ಆರಕ್ಕಿಂತ ಯಾರು ಹಿಂದೆ ನೇಮಕಾತಿ ಆಗಿದ್ದಾರೆ ಅವ್ರಿಗೆಲ್ಲ ಒ ಪಿ ಎಸ್ ಅನ್ನೋದು ಸೇರಿದ್ರೆ ಹಳೆ ಪಿಂಚಣಿ ಏನಾದರೂ ಸೇರಿಸಿ ಕೊಟ್ಟದ್ದೇ ಆದ್ರೆ ಸರ್ಕಾರಕ್ಕೆ ಒಂದು ರೂಪಾಯಿ ಆರ್ಥಿಕ ಹೊರೆ ಬರೋಲ್ಲ, ಆರ್ಥಿಕ ಇಲಾಖೆಗೂ ಕೂಡ ನಷ್ಟ ಆಗಲ್ಲ. ನಮ್ಮಲ್ಲಿ ಆ ಯಾರು ಒ ಪಿ ಎಸ್ ಸ್ಕೀಮಿಗೆ ಬರ್ತಾರೆ ಅವ್ರಿಗೆಲ್ಲ ಎರಡು ಪೈಸಾ ಅಥವಾ ಮೂರು ಪೈಸಾ ಗ್ರಾಹಕರಿಗೆ ಟ್ಯಾರಿಫ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ರೆ ಅವರೆಲ್ರಿಗೂ ಅನುಕೂಲಗಳಾಗುತ್ತೆ. ಆ ದಿಕ್ಕಲ್ಲಿ ನಾನು ಆನೆಸ್ಟ್ಲಿ ಹೇಳ್ತಾ ಇದ್ದೀನಿ, ನಮ್ಮ ತಂಡ ಆಯ್ಕೆ ಆಗಿದ್ದೇ ಆದ್ರೆ ಆರು ತಿಂಗಳ ಒಳಗಡೆ ಆ ಪ್ರಯತ್ನ ಮಾಡಿ ಅವ್ರಿಗೆಲ್ಲರಿಗೂ ಒ ಪಿ ಎಸ್ ಅನ್ನ ಕೊಡಿಸ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಹಿಂದೆ ಶಿವಪ್ರಕಾಶ್ ಸಾಹೇಬರ ಅವಧಿನಲ್ಲಿ ಎಲ್ಲ ಹಂತದ ಇಂಜಿನಿಯರ್ಗಳಿಗೆ ಬಡ್ತಿ ಮತ್ತೆ ಆ ಎಲ್ಲ ಎಲ್ಲರಿಗೂ ಕೂಡ ಪದೋನ್ನತಿ ಬಂದಿತ್ತು ಸ್ನೇಹಿತರೆ. ಎ ಅಸಿಸ್ಟೆಂಟ್ ಇಂಜಿನಿಯರ್ ಇಂದ ಹಿಡಿದು ಚೀಫ್ ಇಂಜಿನಿಯರ್ವರೆಗೂ ಕೂಡ ಶಿವಪ್ರಕಾಶ್ ಅವರ ಅವಧಿನಲ್ಲಿ ಎಲ್ಲರಿಗೂ ಪ್ರಮೋಷನ್ ಬಂತು. ಅನೇಕ ಕೋರ್ಟ್ ಕಚೇರಿಗಳಲ್ಲಿ ದಾ ಕೇಸ್ಗಳು ಇದ್ರೂ ಕೂಡ ನಮ್ಮ ಅವಧಿನಲ್ಲಿ ಎಲ್ಲ ಹಂತದ ನೌಕರರಿಗೆ, ಅಧಿಕಾರಿಗಳಿಗೆ ಪ್ರಮೋಷನ್ ಕೊಡಿಸಿದ್ವಿ. ಈಗ ಕಳೆದ ಒಂದು ನಾಲ್ಕು ವರ್ಷಗಳಿಂದ ನಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ಗಳಿಗೆ ಪ್ರಮೋಷನ್ ಬಂದಿಲ್ಲ. ಕಾರಣ ಈಗಲೂ ಕೂಡ ಕೇಸ್ ಇದೆ ಅಂತ ಹೇಳ್ತಾರೆ. ಯಾವುದೇ ಕೇಸ್ ಇದ್ರೂ ಕೂಡ ಪ್ರಮೋಷನ್ ಕೊಡೋದು ಪ್ರಮೋಷನ್ಗೆ ಅಡ್ಡಿ ಆಗಲಾರ್ದು. ಕಾರಣ ಈಗ ನಮ್ಮಲ್ಲಿ ಹಾಲಿ ಅಧ್ಯಕ್ಷರು ಅವರು ಇದ್ರು, ಅವ್ರಿಗೂ ಕೂಡ ಎಸ್ ಸಿ ಇಂದ ಚೀಫ್ ಇಂಜಿನಿಯರ್ ಪ್ರಮೋಷನ್ ಕೊಡಿಸಿದ್ದಾರೆ, ಅವ್ರಿಗೂ ಕೂಡ ಕಂಡೀಷನ್ ಹಾಕಿಯೇ ಪ್ರಮೋಷನ್ ಕೊಟ್ಟಿದ್ದಾರೆ. ಅಷ್ಟೇ ಯಾಕೆ, ನನ್ನ ನೇಮಕಾತಿ ಕೂಡ ಕಂಡೀಷನ್ ಹಾಕಿ ಕೊಟ್ಟಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಗ್ರಾಮೀಣ ಕೃಪಾಂಕದ ವಿರುದ್ಧವಾಗಿ ಹೈಕೋರ್ಟಲ್ಲಿ ದಾವೆ ಇರ್ತದೆ. ಆ ಹೈಕೋರ್ಟಿನ ದಾವೆಯ ಅಂತಿಮ ಆದೇಶಕ್ಕೆ ನನ್ನ ನೇಮಕಾತಿ ಒಳಪಟ್ಟಿದೆ ಅಂತೇಳಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಮ್ಮೆಲ್ಲರಿಗೂ ಕೂಡ ನೇಮಕಾತಿಯಲ್ಲಿ ಆ ಕಂಡೀಷನ್ ಅನ್ನು ಹಾಕಿ ಪ್ರಮೋಷನ್ ಕೊಟ್ಟಾಗ, ಈಗ ಕಳೆದ ನಾಲ್ಕು ವರ್ಷ ದಯಮಾಡಿ ಇವರು ಪ್ರಮೋಷನ್ ಕೊಡಿಸ್ಬೇಕಾಗಿತ್ತು, ಸರಿಯಾದ ರೀತಿಯಲ್ಲಿ ಇವರು ಪ್ರ ಎಫರ್ಟ್ ಹಾಕಿಲ್ಲ. ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಈ ತರ ಸಮಸ್ಯೆ ಆಗಿದೆ. ಒಂದು ವೇಳೆ ನಮ್ಮ ತಂಡ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಖಂಡಿತವಾಗಿ ನಾವು ಇವರಿಗೆ ಪ್ರಮೋಷನ್ ಕೊಡಿಸೋದಿಕ್ಕಲ್ಲಿ ಪ್ರಯತ್ನ ಮಾಡಿ ಸಫಲರಾಗ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಇದ್ದೇನೆ. ಈ ಹಿಂದೆ ಶಿವಪ್ರಕಾಶ್ ಅವರ ಅವಧಿನಲ್ಲಿ ಸುಮಾರು ಇನ್ನೂರ ಹನ್ನೊಂದು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಆರುನೂರ ಐದು ಅಸಿಸ್ಟೆಂಟ್ ಇಂಜಿನಿಯರ್ಗಳನ್ನ ನಾವು ಈ ಹುದ್ದೆಗಳನ್ನು ಸೃಷ್ಟಿ ಮಾಡೋದಕ್ಕೆ ಮ್ಯಾನೇಜ್ಮೆಂಟಿಗೆ ಮನವಿ ಮಾಡ್ಕೊಂಡಿದ್ವಿ. ದುರಾದೃಷ್ಟ ಕೋವಿಡ್ ಬಂದಿದ್ದರಿಂದ ಯಾವುದೇ ಹುದ್ದೆಗಳು ಸೃಷ್ಟಿ ಆಗಲಿಲ್ಲ. ಕಾರಣ ತಮಗೆಲ್ಲ ಮಾಹಿತಿ ಇದೆ. ಯಾವುದೇ ಒಂದು ಹುದ್ದೆ ಸೃಷ್ಟಿಯಾಗಬೇಕಾದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ತಗೊಳ್ಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ನಾವು ಹುದ್ದೆಗಳನ್ನು ಸೃಷ್ಟಿ ಮಾಡೋಕ್ಕಾಗಲಿಲ್ಲ. ಈಗ ಕಳೆದ ನಾಲ್ಕು ವರ್ಷದಲ್ಲಿ ಅಂತಹ ಯಾವುದೇ ಸಮಸ್ಯೆಗಳಿರಲಿಲ್ಲ. ಹಲವಾರು ಹುದ್ದೆಗಳನ್ನು ಸೃಷ್ಟಿ ಮಾಡ್ಬೋದಾಗಿತ್ತು. ಜೊತೆಗೆ ಸುಮಾರು ಹುದ್ದೆಗಳನ್ನು ನಾವು ಅಪ್ಗ್ರೇಡ್ ಮಾಡಿದರೆ ನಮ್ಮಲ್ಲಿ ಯಾರು ಅಸಿಸ್ಟೆಂಟ್ ಇಂಜಿನಿಯರ್ಗಳಿದ್ದಾರೆ ಇವರೆಲ್ಲರಿಗೂ ಕೂಡ ನಾವು ಪ್ರಮೋಷನ್ ಅನ್ನು ಕೊಡಿಸ್ಬೋದಾಗಿತ್ತು. ನಾವು ಈ ದಿಕ್ಕಲ್ಲಿ ನಾವು ಪ್ರಯತ್ನ ಮಾಡಿದ್ದೇ ಆದರೆ ನಮ್ಮಲ್ಲಿ ಬ್ಯಾಚ್ ಬ್ಯಾಚ್ ನಡುವೆ ಏನು ಕೇಸು ಇದೆಲ್ಲ ಇದೆಯೋ ಇದೆಲ್ಲ ಹೋಗ್ಲಾಡ್ಸೋದಕ್ಕೆ ಅನುಕೂಲ ಆಗುತ್ತೆ. ಎಲ್ಲರಿಗೂ ಕೂಡ ನಾವು ಪ್ರಮೋಷನ್ ಕೊಡಿಸಿದ್ದೇ ಆದರೆ ಎಲ್ಲ ಒಂದು ಸ ಎಲ್ಲ ನಕ್ಕೊಂಡು ಚೆನ್ನಾಗಿ ನಮ್ಮ ನಮ್ಮಲ್ಲಿ ಯಾವುದೇ ವಿರಸಗಳಿಲ್ಲದಿದ್ದಾಗೆ ನಡ್ಕೊಳ್ಳೋದಕ್ಕೆ ಸಹಕಾರಿಯಾಗುತ್ತೆ. ಮುಂದೆ ಒಂದು ವೇಳೆ ನಮ್ಮ ತಂಡ ಅಧಿಕಾರಕ್ಕೆ ಬಂದಿದ್ದೇ ಆದರೆ ಹಲವಾರು ಪೋಸ್ಟ್ಗಳನ್ನು ನಾವು ಕ್ರಿಯೇಟ್ ಮಾಡಿ ಅನೇಕ ಪೋಸ್ಟ್ಗಳು ಏನು ಇದೆಯೋ ಆ ಉಪಯೋಗಕ್ಕೆ ಬಂದಿಲ್ವೋ ಅಂಥದ್ದನ್ನೆಲ್ಲ ನಾವು ಅದನ್ನು ಅಪ್ಗ್ರೇಡ್ ಮಾಡಿ ನಮ್ಮ ಟೂ ತೌಸಂಡ್ ಟೆನ್ ಬ್ಯಾಚ್ ಇರ್ಬೋದು, ಟೂ ತೌಸಂಡ್ ಲೆವೆನ್ ಇರ್ಬೋದು, ಆನಂತರ ಎ ಬಿ ಟಿ ಇರ್ಬೋದು, ಟೂ ತೌಸಂಡ್ ಫಿಫ್ಟೀನ್ ಇರ್ಬೋದು, ಇವರೆಲ್ಲರಿಗೂ ಕೂಡ ನಮ್ಮ ಅವಧಿನಲ್ಲಿ ನಾವು ಪ್ರಮೋಷನ್ ಕೊಡಿಸ್ತೀವಿ ಅಂತ ಈ ಮೂಲಕ ತಮಗೆಲ್ಲ ಭರವಸೆ ನೀಡ್ತಾ ಇದ್ದೇನೆ.